ನಮಸ್ಕಾರ ಬಂಧುಗಳೇ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಗವತ್ಪಾದ ಶಂಕರ ಪಾದಗಳನ್ನು ಹಿಡಿದು ನಾವು ಏನು ಚಿಂತಿಸುತ್ತಾ ಕಳೆದ 4-5 ದಿನಗಳಿಂದ ಶಂಕರರ ವಿಚಾರಧಾರೆಯನ್ನ, ಶಂಕರರ ಜೀವನವನ್ನ ಒಂದಿಷ್ಟು ಚರ್ಚಿಸುವ ಪ್ರಯತ್ನ ಮಾಡಿದ್ದೀವಿ. ಅದನ್ನು ಮುಂದುವರಿಸುತ್ತಾ ಇವತ್ತಿನ ಒಂದು ಕೆಲವು ಅಂಶಗಳ ಕಡೆ ಗಮನ ಹರಿಸ್ತಾ ಮುಂದೆ ಹೋಗೋಣ.
ಶಂಕರ ವಿಜಯಂ ಆದಿಶಂಕರ ವಿಜಯಂ ಸತ್ಯ ಶಂಕರ ವಿಜಯಂ ಧರ್ಮ ಶಂಕರ ವಿಜಯಂ.
ನಿನ್ನೆ ಒಂದು ಕಾಲಘಟ್ಟದಲ್ಲಿ ಶಂಕರರ ಜನನ, ಮತ್ತೆ ಅವನ ಪಿತೃವಿಯೋಗ, ಅದಾದ ನಂತರ ಕನಕಧಾರಾ ಸ್ತೋತ್ರದಿಂದ ಆ ಬಡವರ ಬ್ರಾಹ್ಮಣನ ಮನೆಯನ್ನು ಉದ್ಧಾರ ಮಾಡಿದ್ದು, ಎಲ್ಲವನ್ನ ಸ್ಪರ್ಶ ಮಾಡಿದ್ದೀವಿ. ಹಾಗಾದರೆ ಶಂಕರರು ಯಾಕಾಗಿ ಇಲ್ಲಿ ಬಂದದ್ದು? ಹಾಗಾದರೆ ಲೌಕಿಕ ಜೀವನದಲ್ಲಿ ಶಂಕರರ ಆದ್ಯತೆಗಳೇನಾಗಿತ್ತು? ಅವರು ಬಂದಿದ್ದು ಈ ಲೌಕಿಕ ಜೀವನವನ್ನು ಕಳೀಲಿಕ್ಕ ಅಥವಾ ಧಾರ್ಮಿಕವಾಗಿ ಧರ್ಮವನ್ನು ಉದ್ಧರಿಸಕ್ಕಾಗಿ, ಈ ಧರ್ಮವನ್ನು ಕಾಪಾಡಲಿಕ್ಕಾಗಿ ಬಂದರ? ಇವೆಲ್ಲವನ್ನು ನಾವು ಯೋಚನೆ ಮಾಡುವಂತಹ ಸಂದರ್ಭ ಬಂದ್ಬಿಡುತ್ತೆ. ಆದ್ದರಿಂದ ಶಂಕರರು ಬೆಳೆದು 12 ವರ್ಷಗಳಾಗುವಷ್ಟೊತ್ತಿಗೆ ತಾಯಿಗೆ ಒಂದು ಆಸೆ ಉಂಟಾಗುತ್ತೆ, ಎಲ್ಲರಂತೆ ನನ್ನ ಮಗನಿಗೂ ಸಹ ಮದುವೆ ಮಾಡಬೇಕು, ಅವನ ಮಕ್ಕಳು ಮರಿಗಳೊಂದಿಗೆ ಅವನ ಸಂಸಾರವನ್ನು ಮಾಡಬೇಕು. ಇವೆಲ್ಲದರ ಆಲೋಚನೆ ಆರ್ಯಾಂಬೆಗೆ ಬಂತು. ಆದರೆ ಶಂಕರರು ಇದನ್ನು ಸಾರಾಸಗಟಾಗಿ ತಳ್ಳಿ ಹಾಕಿ ನನ್ನ ಜೀವನ ಇದಲ್ಲ ಅಂತ ಸಾಕಷ್ಟು ಬಾರಿ ತಾಯಿಗೆ ಹೇಳಿದರೂ ಅದರ ಪ್ರಯೋಜನವಾಗುತ್ತಿರಲಿಲ್ಲ. ತಾಯಿ ಒಳಗೊಳಗೆ ದುಃಖಿಸ್ತಾ ಇದ್ಲು. ಶಂಕರರು ಸಾಕಷ್ಟು ಬಾರಿ ತಿಳಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಒಂದು ದಿನ ಕೂಡಿ ಬಂತು. ಅದೇನು ಅಂದ್ರೆ, ತಾಯಿ ಮತ್ತು ಮಗು ಇಬ್ಬರೂ, ಅಂದ್ರೆ ಶಂಕರರು ಮತ್ತು ಆರ್ಯಾಂಬೆ ಇಬ್ಬರು ನದಿಗೆ, ಪೂರ್ಣಾ ನದಿಗೆ ಮಗ ಸ್ನಾನ ಮಾಡಲಿಕ್ಕೆ ಮತ್ತು ತಾಯಿ ಬಟ್ಟೆಯನ್ನು ಒಗಿಲಿಕ್ಕೆ ಹೋಗ್ತಾರೆ. ಶಂಕರ ಬಾಲಶಂಕರ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಕೆಳಗಿನಿಂದ ಬಂದಂತ ಒಂದು ಮೊಸಳೆ ಹಿಡ್ಕೊಂಡ್ಬಿಡುತ್ತೆ ಅವನನ್ನ.
ಮೊಸಳೆಯ ಯಾರು ಮೊಸಳೆ ಹೇಗೆ ಬಂತು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತೆ. ಅದು ಯಕ್ಷಿಣಿಯ ಸ್ವರೂಪ, ಇವೆಲ್ಲವನ್ನು ನಾನು ಸ್ಪರ್ಶ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ಸಂದರ್ಭ ತಾವೇ ಸೃಷ್ಟಿಸಿಕೊಂಡಂತಹ ಸಂದರ್ಭ, ಎಲ್ಲಿ ಮೊಸಳೆ ಇಳಿಯಿತೋ ಆಗ ಏನು ಮಾಡುವುದು ಅಂತ ತಿಳಿಯೋದಿಲ್ಲ. ಆರ್ಯಾಂಬೆಗೆ ಹೇಳ್ತಾರೆ, ನೋಡು ತಾಯಿ, ನಾನು ಈಗ ಇನ್ನೊಂದು ಜನ್ಮ ಅಂತ ಸ್ವೀಕರಿಸಿದ್ರೆ ಆಗ ಈ ಮೊಸಳೆ ನನ್ನನ್ನು ಬಿಟ್ಬಿಡ್ತದೆ, ಇಲ್ಲ ಅಂದ್ರೆ ಮೊಸಳೆ ನನ್ನನ್ನು ತಿಂದು ಹಾಕ್ಬಿಡಬಹುದು ಅಂತ ಹೇಳುವಾಗ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ತಾಯಿ ಒಕ್ಕೊಳ್ತಾರೆ. ಆಗ ಶಂಕರರು ಸನ್ಯಸ್ತೋಹಂ ಅಂತ ಸನ್ಯಾಸವನ್ನು ಸ್ವೀಕರಿಸಿದ್ದೇನೆ ಅಂತ ಆತುರ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಯಾವಾಗ ಇವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ರೋ ಅದು ಇನ್ನೊಂದು ಜನ್ಮಕ್ಕೆ ಬಂತು. ಆ ಯಕ್ಷಿ ಯಾವ ಯಕ್ಷ ಕಾಲು ಹಿಡಿದಿದ್ನೋ ಅದು ಬಿಟ್ಟು ಹೋಗಿ ಒಂದು ಯಕ್ಷಿಯ ಸ್ವರೂಪವಾಗಿ ಶಂಕರರಿಗೆ ನಮಸ್ಕರಿಸ್ತಾ ಅಂತರ್ಧಾನವಾಗುತ್ತೆ. ಹೊರಗೆ ಬಂದಂತ ಶಂಕರರು ತಾಯಿಗೆ ಹೇಳ್ತಾರೆ, ನಾನಿನ್ನು ಹೊರಡ್ತೇನೆ ತಾಯಿ, ನನ್ನ ಕಾಲ ಮುಗಿದಿದೆ, ನಾನು ಈಗ ಲೋಕ ಸಂಚಾರಕ್ಕೆ ಹೋಗ್ಬೇಕಾಗಿದೆ, ನಾನು ಒಂದು ಧಾರ್ಮಿಕ ವಿಧಿವಿಧಾನಗಳ ಗುರುಮುಖೇನ ಸನ್ಯಾಸವನ್ನು ಸ್ವೀಕರಿಸಬೇಕಾಗಿದೆ ಅಂತ ಹೊರಡ್ತಾರೆ. ತಾಯಿ ಮತ್ತು ಅವನ ನಡುವೆ ಬಾಲಶಂಕರನ ನಡುವೆ ಸಾಕಷ್ಟು ಸಂವಾದವಾಗಿ ಕೊನೆಗೆ ತಾಯಿ ಹೇಳ್ತಾಳೆ, ಈ ರೀತಿಯಾಗಿ ನನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋದರೆ ನಾನು ಅನಾಥೆ ಆಗ್ತೇನೆ ಅಂತ ಹೇಳುವಾಗ ಶಂಕರರು ಅವರನ್ನು ಸಮಾಧಾನ ಪಡಿಸುತ್ತಾ, ತಾಯಿ ನಿನ್ನ ಜೊತೆಯಲ್ಲಿ ಬಂಧು ಬಾಂಧವರಿದ್ದಾರೆ, ಮತ್ತೆ ಶಿಷ್ಯರೊಂದದ ಶಿಷ್ಯರು ಬಂದು ಹೋಗ್ತಾ ಇರ್ತಾರೆ, ಹಾಗಾಗಿ ನೀನು ಯಾವುದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ, ನಿನ್ನ ಅಂತ್ಯಕಾಲದಲ್ಲಿ ನೀನು ನನ್ನನ್ನು ನೆನೆಸಿದರೆ ಆ ಕ್ಷಣಕ್ಕೆ ನಾನು ಬರ್ತೇನೆ ಅಂತ ತಾಯಿಗೆ ಮಾತನ್ನು ಕೊಟ್ಟು ಅಲ್ಲಿಂದಲೇ ಹೊರಡರಾಗ್ತಾರೆ ಶಂಕರರು. ಹೊರಟ ಶಂಕರರು ಗುರುವಿನ ಅನ್ವೇಷಣೆಯಲ್ಲಿ ಹೊರಟ ಶಂಕರರು ಬೇರೆ ಬೇರೆ ಕ್ಷೇತ್ರಗಳೆಲ್ಲ ಓಡಾಡ್ತಾರೆ. ಅನೇಕ ಕಡೆ ಅವರು ಗುರುವನ್ನ ಅರಸ್ತಾ ಹೋಗ್ತಾ ಇರ್ಬೇಕಂದ್ರೆ ಸಾಕಷ್ಟು ಕಡೆ ಅವರು ಸ್ಮೃತಿ ತಪ್ಪಿ ಬೀಳ್ತಾರೆ. ಯಾಕಂದ್ರೆ ಅನ್ನ ನೀರು ಆಹಾರಗಳಿಲ್ಲದೆ ಅವರು ಗುರುವನ್ನೇ ಅರಸುತ್ತಾ ಹೊರಟಿರ್ತಾರೆ. ಕೊನೆಗೆ ನರ್ಮದಾ ನದಿಯ ದಡದ ಬಳಿಗೆ ಬಂದು ಅಲ್ಲಿ ಕೆಲವು ನಾವಿಕರು ಅವ್ರಿಗೆ ಹೇಳ್ತಾರೆ, ಇಲ್ಲೊಬ್ಬ ಗುರು ಇದ್ದಾರೆ, ಅವರು ಮಹಾ ತೇಜಸ್ವಿಯಾದಂತಹ ಗೋವಿಂದರೆಂದು ಹೇಳುವಂತಹ ಒಬ್ಬ ಗುರುವಿದ್ದಾರೆ, ಇಂತಹ ಕಡೆ ಇದ್ದಾರೆ ಅಂತ ಹೇಳುವಾಗ ಶಂಕರರು ಅವರನ್ನು ಅರಸಿ ಹೋಗಿ ಸ್ವಲ್ಪ ದೂರ ಹೋಗುವಷ್ಟೊತ್ತಿಗೆ ಕಾಷಾಯ ವಸ್ತ್ರಗಳು ಅಲ್ಲಿ ಒಣಗಿ ಹಾಕಿರೋದು ಕಾಣ್ತದೆ. ಅಲ್ಲೋಗಿ ಶಂಕರರು ಅಲ್ಲಿ ಕೂತ್ಕೊಂಡಿರ್ತಾರೆ. ನೋಡ್ತಾರೆ ಶಿಷ್ಯರು ಭಿಕ್ಷೆಗೆಲ್ಲ ಹೋಗಿದ್ದಾರೆ, ಗುರುಗಳು ಒಳಗೆ ಇದ್ದಾರೆ, ನಾನು ಹೀಗೆ ಹೋಗೋದು ಬೇಡ ಅಂತೇಳಿ ಅಲ್ಲೇ ಕೂತಿರ್ತಾರೆ. ಕೊನೆಗೆ ಶಿಷ್ಯರು ಬಂದು ಭಿಕ್ಷೆಯನ್ನು ತಗೊಂಡು ಬರ್ತಾರೆ. ಯಾರು ನೀನು, ಯಾತಕ್ಕಾಗಿ ಬಂದಿದ್ಯಾ ಅಂತ ಕೇಳ್ತಾರೆ. ನಾನು ಗುರುವಿನ ದರ್ಶನಕ್ಕಾಗಿ ಬಂದಿದ್ದೀನಿ ಅಂತ ಹೇಳುವಾಗ ಅಂತರ್ಮುಖವಾಗಿರುವಂತಹ ಗುರುಗಳು ಯಾವಾಗ ಎದ್ದೇಳ್ತಾರೋ ಗೊತ್ತಿಲ್ಲ. ಊಟ ಆಹಾರ ನಿದ್ದೆ ಇಲ್ಲದೆ ಬಂದಿದ್ದೀಯಾ, ನೀನು ಆಹಾರ ಭಿಕ್ಷೆಯನ್ನು ಸ್ವೀಕರಿಸು ಅಂತ ಹೇಳುವಾಗ ನಾನು ಗುರುವಿನ ದರ್ಶನ ಆಗೋವರೆಗೂ ನಾನು ಆಹಾರವನ್ನು ಸ್ವೀಕರಿಸೋಲ್ಲ ಅಂತೇಳಿ ಶಂಕರರು ಹೇಳ್ತಾರೆ.
ಕೊನೆಗೆ ಒಂದಾಯ್ತು, ಎರಡಾಯ್ತು, ಮೂರನೇ ದಿನ ಬಹಿರ್ಮುಖರಾಗ್ತಾರೆ ಗೋವಿಂದ ಭಗವತ್ಪಾದರು. ಆವಾಗ ಶಿಷ್ಯರು ಹೇಳ್ತಾರೆ, ಯಾರೋ ಒಬ್ಬರು ಬಂದಿದ್ದಾರೆ, ಈಗ ನಿಮ್ಮನ್ನು ನೋಡ್ಲಿಕ್ಕೆ ಯಾರೋ ಒಂದು ಬಾಲಕ ಬಂದಿದ್ದಾರೆ ಅಂತ ಹೇಳುವಾಗ ಗೋವಿಂದ ಭಗವತ್ಪಾದರು ಅವರನ್ನು ಒಳಕರೀರಿ ಅಂತ ಹೇಳಿ ಅವರಿಬ್ಬರ ನಡುವೆ ಒಂದು ಒಳ್ಳೆಯ ಸಂಭಾಷಣೆ ನಡೀತದೆ. ಎಲ್ಲ ವಿಚಾರಗಳನ್ನು ತಿಳಿದ ನಂತರ ಗೋವಿಂದ ಭಗವತ್ಪಾದರಿಗೆ ಅನ್ಸುತ್ತೆ, ಇಂತಹ ಮೇಧಾವಿ ಇವನು ಕಾರಣ ಜನ್ಮ ಅಂತೇಳಿ ಅರ್ಥಂತ ಗೋವಿಂದ ಭಗವತ್ಪಾದರು ಸ್ವಲ್ಪ ಕಾಲ ಅಲ್ಲೇ ಉಳಿಯೋ ಥರ ಹೇಳಿ ಅವರಿಗೆ ನಂತರ ಅವರಿಗೆ ಸನ್ಯಾಸವನ್ನು ನೀಡ್ತಾರೆ. ಭಗವತ್ಪಾದರು ಶಂಕರ ಭಗವತ್ಪಾದರಾಗಿ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಇತಿಹಾಸದಲ್ಲಿ ನೋಡಿದಾಗ ಯಾವ ವ್ಯಕ್ತಿಯು ಪೂರ್ವಾಶ್ರಮದ ಹೆಸರಿನೊಂದಿಗೆ ಸನ್ಯಾಸಾಶ್ರಮದ ಹೆಸರು ತಾಳೆ ಆಗೋದೇ ಇಲ್ಲ. ಆದರೆ ಶಂಕರರ ಹೆಸರು ಮಾತ್ರ ಶಂಕರರಾಗೆ ಮುಂದುವರಿಯುತ್ತೆ. ಏಕೆಂದರೆ ಅವನು ಸಾಕ್ಷಾತ್ ಕೈಲಾಸ ಶಂಕರ, ಹುಟ್ಟಿದ ಆ ಕಾಲಡಿಯಲ್ಲಿ ಹುಟ್ಟಿದಂಥ ಶಂಕರ ಈ ಧರ್ಮವನ್ನ, ಸನಾತನ ಧರ್ಮವನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಂಥ ಶಂಕರ, ಅವನಿಗೆ ಕೋಟಿ ನಮನಗಳು. ಅಂತಹ ಪರಿವ್ರಾಜಕರ ವಿಚಾರವನ್ನ ಸ್ವಲ್ಪ ಸ್ವಲ್ಪವಾಗಿ ನಾವು ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ನೀವೆಲ್ಲರೂ ಇದನ್ನು ಸ್ವಲ್ಪ ಸ್ವಲ್ಪವಾಗಿ ತಿಳ್ಕೊಳ್ತಾ ಇದ್ದೀರಾ. ನೀವು ನೀಡ್ತಾ ಇರುವಂತಹ ಬೆಂಬಲಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಮ್ಮ ಚಾನಲನ್ನು ಮತ್ತಷ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಈ ವಿಡಿಯೋವನ್ನು ಮತ್ತಷ್ಟು ಶೇರ್ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮಗೆ ಪ್ರೋತ್ಸಾಹವನ್ನು ನೀಡ್ತೀರಾ ಅಂತ ಭಾವಿಸ್ತೀನಿ. ನಮಸ್ಕಾರ.